ಮೊನ್ನೆ ನಡೆದ ತುಮಕೂರು ಮಹಾನಗರ ಪಾಲಿಕೆ ಬಜೆಟ್ ಮಂಡನೆಯಲ್ಲಿ ಪಾಲಿಕೆಯ ಸದಸ್ಯರಿಗೆ big gift ಕೊಡಲಾಗಿದೆ. 35 ಸದಸ್ಯರು, 5 ಜನ ನಾಮ ನಿರ್ದೇಶಿತರು ಹಾಗೂ 4 ಜನ ಅಧಿಕಾರಿಗಳು ಸೇರಿದಂತೆ ಒಟ್ಟು 44 ಜನರಿಗೆ ತಲಾ 9 ಗ್ರಾಂ ಚಿನ್ನವನ್ನು ಗಿಫ್ಟ್ ಆಗಿ ಕೊಡಲಾಗಿದೆ. ಪ್ರತಿಯೊಬ್ಬರಿಗೂ ಕೂಪನ್ ಕೊಡಲಾಗಿದ್ದು, ನಗರದ SK Ayodhya Ram jewellery ಶಾಪ್ನಿಂದ 9 ಗ್ರಾಂ ಚಿನ್ನವನ್ನು ಪಾಲಿಕೆ ಸದಸ್ಯರು ಈ ಕೂಪನ್ ನೀಡಿ ಪಡೆದಿದ್ದಾರೆ. ಪಾಲಿಕೆ ಅಧಿಕಾರಿಗಳಿಂದ ಹಾಗೂ ಸಿಬ್ಬಂದಿಗಳಿಂದ 11 ಲಕ್ಷ ರೂಪಾಯಿ ವಂತಿಗೆ ವಸೂಲಿ ಮಾಡಿ ಪಾಲಿಕೆ ಸದಸ್ಯರಿಗೆ ಈ ಉಡುಗೊರೆ ನೀಡಲಾಗಿದೆ ಎಂದು ಹೇಳಲಾಗಿದೆ. ಇನ್ನೊಂದೆಡೆ ಸಾರ್ವಜನಿಕರ ತೆರಿಗೆ ಹಣದಿಂದ ಸದಸ್ಯರಿಗೆ ಬಜೆಟ್ನಲ್ಲಿ ಬಂಗಾರದ ಗಿಫ್ಟ್ ಕೊಡಲಾಗಿದೆ ಎಂದು ಟೀಕಿಸಲಾಗಿದೆ. ಜಿಲ್ಲೆಯಲ್ಲಿ ತೀವ್ರ ಬರ, ನಗರದಲ್ಲಿ ಕುಡಿಯುವ ನೀರಿನ ಹಾಹಾಕಾರ ಉಂಟಾಗಿರುವ ಈ ಸಂದರ್ಭದಲ್ಲಿ ಪಾಲಿಕೆಯ ಸದಸ್ಯರಿಗೆ ಗಿಫ್ಟ್ ನೀಡಿರುವುದಕ್ಕೆ ವ್ಯಾಪಕ ಖಂಡನೆ ವ್ಯಕ್ತವಾಗಿದೆ. ಇನ್ನು ಈ ಬಗ್ಗೆ ಪಾಲಿಕೆ ಆಯುಕ್ತ ಅರ್ಷದ್ ಶರೀಫ್ ಮತ್ತು ಉಪಮೇಯರ್ ನಾಗರಾಜು ಅವರನ್ನು ಪ್ರತಿಕ್ರಿಯೆ ಕೇಳಿದಾಗ ಈ ವಿಚಾರದ ಕುರಿತು ಪ್ರತಿಕ್ರಿಯೆ ನೀಡುವುದಕ್ಕೆ ಅವರು ನಿರಾಕರಿಸಿದ್ದಾರೆ.